ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಒಂದೇ ಒಂದು ಕಿಲೋಮೀಟರ್ನು ರಸ್ತೆ ಆಗಿಲ್ಲ. ಇವತ್ತು ನಾವು ತಂದಿರತಕ್ಕಂಥ ಹಣ ಏನಿತ್ತು ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಯಡಿಯೂರಪ್ಪ ಅವ್ರ ಸರ್ಕಾರದಲ್ಲಿ ಮತ್ತೆ ಬೊಮ್ಮಾಯಿರವ್ರ ಸರ್ಕಾರದಲ್ಲಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಗುದ್ಲಿ ಪೂಜೆಗಳು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ನರೇಗಾ ಅಲ್ಲಿ ಏನು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣದಲ್ಲಿ ಒಂದೇ ಪಂಚಾಯಿತಿಯಲ್ಲಿ ಸುಮಾರು ಹದಿನೇಳು ಕೋಟಿ ಕುಡ್ಚಿ ಮತಕ್ಷೇತ್ರದಲ್ಲಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಹದಿನೇಳು ಕೋಟಿ ಅವ್ಯವಹಾರ ಆಗಿದೆ. ಒಂದು ಪಂಚಾಯಿತಿಯಲ್ಲಿ ಹದಿನೇಳು ಕೋಟಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಆರು ಸಾವಿರ ಗ್ರಾಮ ಪಂಚಾಯಿತಿಗಳಿದೆ. ಅಂದ್ರೆ ಎಷ್ಟು ಸಾವಿರ ಕೋಟಿ ಇದು ಹಗರಣ ಇದು. ಕೇಂದ್ರ ಸರ್ಕಾರದಿಂದ ಇಡೀ ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕಂತ ಹೇಳ್ಬಿಟ್ಟು ಹೇಳಿ ಏನು ಪಂಚಾಯಿತಿಗಳಿಗೆ ಬರ್ತಾ ಇರ್ತಕ್ಕಂಥದ್ದು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಹಣ ಕೇಂದ್ರ ಸರ್ಕಾರದಿಂದ. ಒಂದು ಬಿಲ್ ಕಲೆಕ್ಟರ್ಗೆ ಇರ್ಬೋದು, ಒಂದು ವಾಟರ್ ಮ್ಯಾನ್ಗೆ ಇರ್ಬೋದು, ಒಂದು ಕಸ ವಿಲೇವಾರಿ ಮಾಡತಕ್ಕಂಥವ್ರು ಇರ್ಬೋದು, ಪಿ ಡಿ ಇರ್ಬೋದು, ಪ್ರತಿಯೊಬ್ಬರಿಗೂ ಸಂಬಳ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಇವತ್ತು ಬೀದಿ ದೀಪ ಇರ್ಬೋದು, ಚರಂಡಿ ಇರ್ಬೋದು, ಮನೆ ಇರ್ಬೋದು, ರಸ್ತೆ ಇರ್ಬೋದು, ಮತ್ತೆ ನಮ್ಮ ಸಮುದಾಯ ಭವನಗಳಿರ್ಬೋದು, ಮಧ್ಯಾಹ್ನದ ಬಿಸಿ ಊಟ ಇರ್ಬೋದು, ಹೆಣ್ಣು ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡೋಂಥದ್ದು ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ಇದೆಲ್ಲದೂ ಟೋಟಲ್ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಯಾವ್ಯಾವ ಜಿಲ್ಲೆಗೆ ಎಷ್ಟಿಷ್ಟು ಹಣಗಡೆ ಹಣ ಬಿಡುಗಡೆ ಮಾಡಿದ್ದೀರಿ, ಯಾವ್ಯಾವ ಇಲಾಖೆಗೆ, ಯಾವ್ಯಾವ ಪಂಚಾಯತಿಗೆ ಅಂತ ಹೇಳ್ಬಿಟ್ಟು ಹೇಳಿ ನೀವು ಅಂಕಿಅಂಶಗಳ ಮುಖಾಂತರ ನೀವು ಮಾಧ್ಯಮಗಳ ಮುಂದೆ ತೆರೆದಿಡಬೇಕು. ಯಾಕಂದ್ರೆ ಒಂದೇ ಪಂಚಾಯತಿಯಲ್ಲಿ ಹದಿನೇಳು ಕೋಟಿ ಹಣ ಅಕ್ರಮ ಆಗಿದೆ ಅಂದ್ರೆ ನರೇಗಾ ಅಲ್ಲಿ ಹೆಣ್ಮಕ್ಳಿಗೆ ಕೆಲಸ ಕೊಡೋದ್ ಬದಲಾಗಿ ನಕಲಿ ಬಿಲ್ಗಳು ಮಾಡ್ಕೊಳ್ಳೋದಕ್ಕೋಸ್ಕರ ಗಂಡು ಮಕ್ಕಳಿಗೆ ಸೀರೆ ಉಡಿಸಿ ಫೋಟೋಗಳು ಹಿಡಿದು ನಕಲಿ ಬಿಲ್ಗಳನ್ನು ಮಾಡ್ಕೊಂತ ಇರ್ತಕ್ಕಂಥದ್ದು ನಾವು ಎಲ್ಲ ಎಲ್ಲ ಮಾಧ್ಯಮಗಳಲ್ಲೂ ನೋಡಿದ್ದೀರಿ. ಇಂಥ ಹೀನಾಯ ಮಟ್ಟಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯನವ್ರ ಸರ್ಕಾರ, ಇಂಥ ಮುಖ್ಯಮಂತ್ರಿಗಳನ್ನ ಡ್ರಗ್ಸ್ ಮಾಫಿಯಲ್ಲಿ ತೊಡ್ಕೊಂಡಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವ್ರ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವ್ರ ಅಣತೆಯಂತೆ ನಡೀತಾ ಇದೆ. ಯಾವ ಕಾಲೇಜಲ್ಲಿ ನೋಡಿದ್ರೇನು ಡ್ರಗ್ಸ್ ಮಾಫಿಯಾ ನಡೀತಾ ಇದೆ. ಎಲ್ಲಿ ನಾಲ್ಕು ಜನ ಮಕ್ಕಳು ಸೇರಿ ಒಂದು ಆಟ ಆಡಕ್ ಹೋಗ್ತಾರೋ ಅಲ್ಲಿನೂ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ. ಸ್ಲಮ್ಗಳಲ್ಲಿ ಡ್ರಗ್ ಮಾಫಿಯಾ ನಡೀತಾ ಇದೆ, ಸ್ಕೂಲ್ಗಳಲ್ಲಿ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ. ಇವ್ರು ಹಿಡ್ಕೊಂಡಿರ್ತಕ್ಕಂಥ ಸಂದರ್ಭಗಳಲ್ಲಿ ಯಾರೋ ಬೇಕಾಗಿರ್ತಕ್ಕಂಥವ್ರಿಗೊಂದು ಅಷ್ಟು ಹಣ ಕೊಟ್ಟು ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ಯುವಕರನ್ನ ಡ್ರಗ್ಸ್ನಲ್ಲಿ ತೊಡಗಿಸಿ ಆ ಯುವಕರನ್ನ ಟೋಟಲ್ ಆಗಿ ನಿಶಕ್ತರನ್ನಾಗಿ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದು ಹಿಂದಿನಿಂದನೂ ಏನು ಪಾಕಿಸ್ತಾನ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥವ್ರ ಉದ್ದೇಶನೂ ಇದಾಗಿದೆ. ನೇರವಾಗಿ ಭಾರತ ದೇಶದಲ್ಲಿರ್ತಕ್ಕಂಥ ಯುವಕರನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನೇರವಾಗಿ ನಾವು ಭಾರತ ದೇಶದ ಮೇಲೆ ನಾವು ಫೈಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಡ್ರಗ್ಸ್ ಮಾಫಿಯಾ ಪಕ್ಕದಲ್ಲಿರ್ತಕ್ಕಂಥ ಬಾಂಗ್ಲಾದೇಶಿಗರು ಮತ್ತೆ ಪಾಕಿಸ್ತಾನದವರು ಮತ್ತೆ ಬಾಂಗ್ಲಾದೇಶದಲ್ಲಿರ್ತಕ್ಕಂಥವ್ರು ನಮ್ಮ ಕರ್ನಾಟಕಕ್ಕೆ ಬಂದ್ರೆ, ಅದು ಕೋಲಾರಕ್ಕೆ ಬಂದ್ರೆ ಅವರಿಗೆ ಇಲ್ಲಿರ್ತಕ್ಕಂಥ S D P Popular Front of India ಏನು ಸಂಘಟನೆಗಳಿದ್ದಾವೆ, ಅವರು ಪಾಕಿಸ್ತಾನ ಏಜೆಂಟ್ ಅಂತ ಏನು ವರ್ತನೆ ಮಾಡ್ತಾ ಇದ್ದಾರೆ, ಅವರು ನಾಲ್ಕೈದು ಸಾವಿರ ಹಣ ಇಸ್ಕೊಂಡು ಅವರಿಗೆ Aadhaar card, ration card, voter I ಡಿಗಳು ಇದನ್ನೆಲ್ಲ ಮಾಡ್ಕೊಡೋದ್ರ ಮುಖಾಂತರ ದೇಶದ್ರೋಹಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನ ಮುಖಂಡರುಗಳು ನಮಗೆ ಆ ಕಮ್ಯುನಿಟಿಯಿಂದ ಬಂದಂಥವ್ರಿಗೆ ನಾವು ರಕ್ಷಣೆ ಕೊಟ್ರೆ ನಮಗೆ ವೋಟ್ ಆಗುತ್ತೆ ಅದು ಅಂತ ಹೇಳಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋದಕ್ಕೋಸ್ಕರ ಇಡೀ ದೇಶದಲ್ಲಿರ್ತಕ್ಕಂಥ ನಮ್ಮ ಮುಸಲ್ಮಾನ್ ಬಾಂಧವರು ಏನಿದ್ದಾರೆ ಅವ್ರಿಗೆ ಏನು ಕರ್ನಾಟಕ ರಾಜ್ಯದಲ್ಲಿ ಇಲ್ಲಾಂದ್ರೆ ದೇಶದಲ್ಲಿ ಸಿಗ್ಬೇಕಾಗಿದ್ದಂಥ ಸವಲತ್ತುಗಳನ್ನ ಕಿತ್ತು ಪಾಕಿಸ್ತಾನದಿಂದ ನುಸುಳುಕೋರರಿಗೆ, ಬಾಂಗ್ಲಾದೇಶದಿಂದ ಏನು ನುಸುಳುಕೋರರಿದ್ದಾರೆ ಅಕ್ರಮವಾಗಿ ಬಂದಿರತಕ್ಕಂಥವ್ರಿಗೆ ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಈ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಾವು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಈಗಾಗಲೇ ವೆಸ್ಟ್ ಬೆಂಗಾಲಲ್ಲಿ ಮಮತಾ ಬ್ಯಾನರ್ಜಿ ಅವರು ಮಾಡ್ತಾ ಇರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು, ತಮಿಳ್ನಾಡಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಮೊದಲಿಂದನೂ ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಜಾತಿಯ ಪ್ರಜೆಗಳಾದ್ರೂ ಅವ್ರಿಗೆಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಅವ್ರಿಗೆಲ್ಲರಿಗೂ ಹಕ್ಕುಗಳು ಸಿಗ್ಬೇಕು, ಸಮಾನತೆ ಸಿಗ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ರೆ ಈ ದೇಶದಲ್ಲಿ ನಮ್ಮ ಕಮ್ಯುನಿಟಿ ಜನಸಂಖ್ಯೆ ಜಾಸ್ತಿ ಆಗ್ಬೇಕು, ಮತ್ತೆ ನಮ್ಮ ವೋಟ್ ಬ್ಯಾಂಕರ್ಸ್ ಜಾಸ್ತಿ ಆಗ್ಬೇಕು ಅಂತ ಹೇಳಿ ಇವತ್ತು ಏನು ಇವರು ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಮಡಿಕೇರಿ ಬೇರೆ ಬೇರೆ ಕಡೆ ಟೀ ಎಸ್ಟೇಟ್ಗಳಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ದನ ಮೇಯಿಸೋರು ದನಗಳನ್ನ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ಒಡೆದು ಆ ದನಗಳನ್ನ ಕೊಯ್ದು ಮಾಂಸಗಳನ್ನ ಹಂಚ್ಕೊಂಡು ಯಾರಾದ್ರೂ ಕೇಳಕ್ ಬಂದ್ರೆ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಚಿಕ್ಕಮಗಳೂರು, ಮಡಿಕೇರಿಯಲ್ಲಿ, ದಕ್ಷಿಣ ಕನ್ನಡ ಮತ್ತೆ ಉತ್ತರ ಕನ್ನಡದಲ್ಲಿ ನಾವು ನೋಡಿದ್ದೀರಿ.